ಉಳಿಸ್ಕೊಳ್ಳೋಸ್ಕೋಸ್ಕರ ಓಡಾಡ್ತಾ ಇದ್ದೀರಲ್ಲ, ನಿಮಗ್ ಮಾನ ಮರ್ಯಾದೆ ಏನನ್ನ ಇದ್ರೆ ನೀವು ಇಳಿಯೋದ್ರೊಳಗೆ ಇವನ್ನೆಲ್ಲ ಜಾರಿಗೆ ತನ್ನಿ. ಇಲ್ಲಾಂದ್ರೆ ನಿಮ್ಮ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ನೀವಲ್ಲ ಸ್ವಾಮಿ ಕೂತಿರೋದಲ್ಲಿ, ನಾವು ಪ್ರತಿಯೊಬ್ಬರು ಒಬ್ಬೊಬ್ರು ಒಂದೊಂದು ಓಟ್ ಹಾಕಿ ಕನ್ನಡಿಗರು ನಿಮ್ಮನ್ನ ಅಲ್ಲಿ ಕುಂಡ್ರಿಸಿರೋದು. ನೀವು ಇವತ್ತೇನ ಜಾರಿ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಇದೇ ಕೆ ಆರ್ ಎಸ್ ಪಕ್ಷ ಏನಿದೆಯೋ, ಕೆ ಆರ್ ಎಸ್ ಪಾರ್ಟಿ, ಇಂಥ ಕನ್ನಡಿಗರ ಪಕ್ಷನ ಅಲ್ಲಿ ಕುಂಡ್ರಿಸೋದು ಗ್ಯಾರಂಟಿಯಾಗಿ ಹೇಳ್ತಾ ಇದೀವಿ ನಾವು. ಕೆ ಆರ್ ಎಸ್ ಪಕ್ಷ ಬರೀ ಹೋರಾಟ ಮತ್ತೆ ನ್ಯಾಯಯುತ ಅಷ್ಟೇ ಮಾಡ್ತಾ ಇಲ್ಲ, ಪ್ರತಿ ಮನೆ ಮನೆಗೂ ಹಳ್ಳಿ ಹಳ್ಳಿಲೂ ಎಲ್ಲ ಏನೇ ತೊಂದರೆ ಆದ್ರೂ ಕೂಡ ನಿಂತ ಇರೋದು ಕೆ ಆರ್ ಎಸ್ ಪಕ್ಷ. ನಿಮ್ಮ ಪಕ್ಷದವ್ರು ಯಾವತ್ತನ್ನಾಗ ಮಾಡಿದೀರಾ ಸ್ವಾಮಿ? ಯಾವ್ದಾದ್ರು ಕನ್ನಡಿಗರಿಗೋಸ್ಕರ ಹೋರಾಟ ಮಾಡಿದ್ದೀರಾ ಸ್ವಾಮಿ? ನೀವು ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದ್ದೀರಾ? ಶಾಲು ಹಾಕೊಂಡಿದ್ದೀರಾ ಸ್ವಾಮಿ? ಒಬ್ಬರೇ ನನ್ನ ಇದ್ರೆ ತೋರಿಸಿ. ಬರೀ ರಾಜ್ಯೋತ್ಸವ ಬಂದ್ರೆ ಕನ್ನಡ ಶಾಲು ಹಾಕೊಂಬಿಟ್ಟು ಅಲ್ಲಿ ಆ ನಾನಿದ್ದೀನಿ ನಿಮ್ ಕನ್ನಡಿಗೋಸ್ಕರ ಅಂತ ಅನ್ಬಿಡೋದು. ಎರಡೂವರೆ ಮೂರು ವರ್ಷ ಆಳ್ವಿಕೆ ಮಾಡಿ ಇನ್ನೊಂದೂವರೆ ವರ್ಷ ಇದ್ದಂಗೆ ಎಲ್ಲಾರನ್ನು ಬುಟ್ಟಿಗೆ ಹಾಕೊಂಡು ಎಣ್ಣ ಎಂಡ ಸಾರಾಯಿ ಕೊಡಿಸ್ಬಿಟ್ಟು ಓದ್ ಕೆತ್ಕೊಂಡು ಮತ್ತೆ ಐದು ವರ್ಷ ಆಳ್ವಿಕೆ ಮಾಡೋದು, ಇದು ಯಾವ ರೀತಿ ಸ್ವಾಮಿ? ನೋಡಿ, ನಮ್ಮ ಕೆ ಆರ್ ಎಸ್ ಪಕ್ಷದವ್ರು ಒಂದು ಹಳ್ಳಿಲಿ ಎಣ್ಣೆ ವಿಚಾರದಾಗಾದ್ರೂ ಕೂಡ ಹೋಗಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಅದು ತಪ್ಪು ಅಂತ ತಿಳಿಸಿ ಅದನ್ನ ಬಿಡಿಸುವಂತ ಕೆಲಸ ಮಾಡ್ತಾರೆ. ಅದನ್ನ ನೀವೇನಾದ್ರು ಮಾಡಿದ್ದೀರಾ? ಸೈನಿಕರೇ, ಕೆ ಆರ್ ಎಸ್ ಪಕ್ಷದ ಸೈನಿಕರೇ, ಹೆಣ್ಮಕ್ಳು ಇದ್ದೀರಾ, ನಮ್ಮ ಸಹೋದರಿಯರು, ನೀವು ಕೂಡ ಅಷ್ಟೇನೆ. ನೀವು ಪುನಃ ಬರೀ ಕೇಸ್ಗಳು ಹಾಕಿ ಅವ್ರು ಅರೆಸ್ಟ್ ಮಾಡ್ಬೋದಷ್ಟೇ.